ಶುರುವಾಗಿದೆ, ನೋಡ್ತಾ ಇದ್ದೀರಾ ನೀವು? ಏನಾದರೂ ಫಾಲೋ ಮಾಡ್ತೀರಾ?
ಇತ್ತೀಚೆಗೆ ಸ್ವಲ್ಪ ಎಲ್ಲೋ ಸ್ವಲ್ಪ ಕೆಲಸದಲ್ಲಿದೆ, ನೋಡಿಲ್ಲ, ಗಮನಿಸಿಲ್ಲ.
ಓಕೆ, ಯಾರ್ಯಾರು ಇದ್ದಾರೆ ಅಥವಾ ನಿಮ್ಮ ಗೊತ್ತಿರೋರು ಆ ಥರದ್ದು ಯಾರು ಇದ್ದಾರಾ?
ಯಾರು ಹೋಗಿದಾರಾ?
ಗಮನಿಸಿಲ್ಲ, ಆ ಥರ ಏನು ಇದು ಮಾಡಿಲ್ಲ, ಸ್ವಲ್ಪ ಕೆಲಸದಲ್ಲೇ ಇದಾಗಿದ್ದೀನಿ.
ಈಗ
ಸುದೀಪ್ ಸರ್ ಲುಕ್ ಅಂತೂ ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ, ಹೇಗೆ ಬಂದಿದೆ ಹೋದ ಸತಿ ಎಪಿಸೋಡ್ಸ್ಗಿಂತ ಈ ಸತಿ ಎಪಿಸೋಡ್ಸ್ಗಳಲ್ಲಿ?
ಹಾಂ, ಸೂಪರ್. ಹೇಳಬೇಕಂದ್ರೆ ಮನುಷ್ಯನಿಗೆ ತಾಳ್ಮೆಯನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಒಂದು ವಿಚಾರದಲ್ಲಿ. ತಾಳ್ಮೆಯಿಂದ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು.
ಹ್ಮ್
ಸಂಯಮ ಕಾಪಾಡ್ಕೋಬೇಕು ಯಾವುದ್ರಲ್ಲಾದ್ರೂ.
ಹ್ಮ್
ಸೊ ಮುಗೀತು, ನನಗೂ ಒಂದು ಆಪರ್ಚುನಿಟಿ ಸಿಕ್ಕಿತ್ತು, ಅದ್ರ ಸದುಪಯೋಗ ಪಡಿಸ್ಕೊಂಡಿದ್ದೀನಿ ಅಂತ ನಾನು ಭಾವಿಸಿದ್ದೀನಿ.
ಹ್ಮ್
ಇವತ್ತು ನೆನ್ಸ್ಕೊಳ್ಳೇಬೇಕು ಅಂದರೆ ಸುದೀಪ್ ಸರ್ನ ನೆನ್ಸ್ಕೋಬೇಕು.
ಹ್ಮ್
ಅವರಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು ನನ್ನ ಜೀವನದಲ್ಲಿ.
ಹ್ಮ್
ಒಂದಷ್ಟು ಸ್ಫೂರ್ತಿ, ಒಂದಷ್ಟು ಚಿಲುಮೆಯನ್ನು ತುಂಬಿದ್ದಾರೆ ಜೀವನದಲ್ಲಿ. ಒಂದು ಹುಡುಗನ ಜೀವನನ 100 ದಿವಸದಲ್ಲಿ ಯಾರಿಗಾದ್ರೂ ಬದಲಾಯಿಸುವಂಥ ಒಂದು ತಾಕತ್ತಿದ್ರೆ ಅದು ಸುದೀಪ್ ಸರ್ಗೆ ಮಾತ್ರ ಇಡೀ ಕರ್ನಾಟಕದಲ್ಲಿ. ಅವ್ರು ಹೇಳಿದಂಥ ಮಾತುಗಳು, ಅವ್ರು ಆಡಿದಂಥ ನುಡಿಗಳು ಇನ್ನೂ ನನ್ನ ಕಿವಿಲಿದೆ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಅವ್ರು ಮುಖ್ಯವಾಗಿ ಹೇಳಿರೋದು, ಇಂಟರ್ವ್ಯೂ ಕೂತಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ, ಅದು ಫಿನಾಲೆ ಟೈಮಲ್ಲಿ.
ಹ್ಮ್.
ಸೊ ಅದನ್ನು ನಾನು ಜ್ಞಾಪಕದಲ್ಲಿ ಇಟ್ಕೊಂಡಿದ್ದೀನಿ. ಮಾಧ್ಯಮದ ಮುಂದೆ ಮಾತನಾಡಬೇಕಾದ್ರೆ ಏನು ಮಾತಾಡಬೇಕು, ಎಷ್ಟು ಮಾತನಾಡಬೇಕು, ಅವರಿಂದ ತುಂಬ ಕಲ್ತಿದ್ದೀನಿ. ಸೊ ಅಷ್ಟೇ.
ಸರ್, ಈಗ ಹಳೆ ಕಂಟೆಸ್ಟೆಂಟ್ಸ್ಗಳನ್ನ ವಾಪಸ್ ಕಳಿಸ್ತಾರೆ ಗೆಸ್ಟ್ ಅಪಿಯರೆನ್ಸ್ ಆಗಿ. ನೀವಿದ್ದಾಗ ಕೂಡ ಹಳೆ ಕಂಟೆಸ್ಟೆಂಟ್ಸ್ ಬಂದಿದ್ರು. ನಿಮ್ಮನ್ನೇನಾರು ನೆಕ್ಸ್ಟ್ ಬಿಗ್ ಬಾಸ್ ಕಳಿಸಿದ್ರೆ ಆಸ್ ಎ ಗೆಸ್ಟ್ ಆಗಿ ಹೋಗ್ತೀರಾ?
ಅಂಥ ಅವಕಾಶ ಬಂದಾಗ ನೋಡೋಣ. ಸದ್ಯಕ್ಕಂತ ಏನು ಪ್ಲ್ಯಾನ್ಸ್ ಇಲ್ಲ, ಅವಕಾಶ ಬಂದಾಗ ನೋಡೋಣ. ರವಿಯವ್ರು ಬನ್ನಿ ಕೆಳಗಡೆಗೆ.
ಸರ್,
ಹಾಂ,
ನೋಡಿರ್ಬೋದು, ಲಾಯರ್ ಜಗದೀಶ್ ಅವರು ತುಂಬಾ ಸೌಂಡ್ ಮಾಡ್ತಾ ಇದ್ದಾರೆ ನೋಡಿ.
ಇಲ್ಲ ಇಲ್ಲ, ಆ ಥರ ಏನು ನಾನು ನೋಡ್ಲಿಕ್ಕೆ ಹೋಗಿಲ್ಲ.
ಶೋನೇ ಮುಚ್ಚಿಸ್ತೀನಿ ಬಿಗ್ ಬಾಸ್ ಶೋನ ಅಂತೆಲ್ಲ ಹೇಳ್ತಾ ಇದ್ದಾರೆ ಅವರು.
ಅದ್ರ ಬಗ್ಗೆ ನಂಗೆ ಏನಷ್ಟು ಐಡಿಯಾ ಇಲ್ಲ.
Thank you sir.
Sir, ಏನ್ ಮಾಡ್ತಾ ಇದ್ದೀರಿ ಸದ್ಯ?
Thank you, thank you.
ಹೆಂಗ್ ನಡೀತಾ ಇದೆ, ಯಾವ ಕೆಲಸ?
Next ಇವಾಗ ಏನೇನು ಮಾಡ್ತಾ ಇದ್ದೀರಾ, ಏನೇನು ಪ್ರಾಜೆಕ್ಟ್?
ಎಲ್ಲ ಚೆನ್ನಾಗಿ ನಡೀತದೆ. ಮಾತಿಗಿಂತ ಸ್ವಲ್ಪ ನೋಡ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ ಮುಂದಿನ ದಿವಸಗಳಲ್ಲಿ. ಯಾ,
ಸರ್, ಇನ್ನೊಂದು ಲಾಸ್ಟ್ ಪ್ರಶ್ನೆ, ಗಿಚ್ಚಿಗಿಲಿಗೆಲ್ಲಿ ಬಂದಿದ್ರಿ, ಯಾಕೋ ಹಂಗೆ ಹೋದ್ರಿ, ಯಾಕದು ತುಂಬಾ ಯಾಕೆ ಕಾಣಿಸ್ಕೊಂಡ್ರಿ ಮತ್ತೆ?
ಅಂದರೆ ಗಿಚ್ಚಿಗಿಲಿಲಿ ನಾನೇನು ಕಂಟೆಸ್ಟೆಂಟಾಗಿ ಹೋಗಿರಲಿಲ್ಲ.
ಹಾ.
ಅಂದರೆ ನನಗೆ ಚಾನೆಲ್ ಅವರು ತುಂಬ ಕೇಳ್ಕೊಂಡ್ರು. ನನಗೆ ಚಾನೆಲಿಂದ ಒಂದು ನನ್ನ ಮೇಲೆ ಒಂದು ಋಣ ಇತ್ತು. ಸಣ್ಣದಾಗಿ ತೀರಿಸುವಂಥ ಸಂದಾಯ ಅನ್ನೋದಕ್ಕಿಂತ ನನಗೆ ಒಂದು ಅವಕಾಶ ಸಿಕ್ತು. ನನಗೆ ಅಷ್ಟು ಮಾಡಲಿಕ್ಕೇನು ಅಂತ ಒಲವಿರಲಿಲ್ಲ, ಬಟ್ ಚಾನೆಲ್ ಅವರು ಕೇಳ್ಕೊಂಡ್ರು, ಡೈರೆಕ್ಟರ್ ಸರ್ ಪ್ರಕಾಶ್ ಸರ್ ಅವರೆಲ್ಲ. ಸೊ ಅದಕ್ಕೋಸ್ಕರ ಒಂದೆರಡು ಎಪಿಸೋಡ್ ಮಾಡ್ಲಿಕ್ಕೆ ಒಪ್ಕೊಂಡೆ. ಅದು ಡ್ಯಾನ್ಸ್ ಮಾತ್ರ. ಸೊ ನನಗೆ ಬಂದಷ್ಟು ನಾನು ಅಲ್ಲಿ ಮಾಡಿದ್ದೀನಿ ಅಷ್ಟೆ.
Thank you sir. Thanks.
Thank you.